ಶೂರ, ರೋಬೋಟಿ ಮತ್ತು ಮೀನಾ ಕಾಳಗದ ಕಂದಕದ ಅಂಗಳ ಪ್ರವೇಶಿಸಿದರು. ಇಲ್ಲಿ ಬೆಳಕು ತಲುಕದಷ್ಟು ಕತ್ತಲೆಯು ಮನೆಮಾಡಿತ್ತು. ಪ್ರತಿ ಹೆಜ್ಜೆಯಲ್ಲೂ ಭಯ, ಅನಿಶ್ಚಿತತೆ. ಆದರೆ ಶೂರನ ಮನಸ್ಸಿನಲ್ಲಿ ಗಟ್ಟಿತನ ಮತ್ತು ಸ್ನೇಹದ ಬಲ. ಅವರು ಹಳೆಯ ಗುಹೆಗಳ ಮೂಲಕ ಸಾಗುತ್ತಾ ಒಂದು ಬೃಹತ್ ಕಂದಕಕ್ಕೆ ಬಂದ್ರು. ಅಲ್ಲಿ ಅಂಧಶಕ್ತಿಯ ಕಣ್ಣು ಎಂಬ ಜ್ಯೋತಿರ್ಮಯ ಕಪ್ಪು ಕಣ್ಣು ನೆಲೆಸಿತ್ತು. ಇದನ್ನು ನಾಶಮಾಡಿದರೆ ಬುದ್ಧಿವಂತ ಮಂತ್ರಿಯ ಶಕ್ತಿಯ ಮೂಲವೇ ಕಡಿಯುವುದು. ಆದರೆ ಮಂತ್ರಿಯ ಚಿಹ್ನೆಧಾರಕ ಚಾಕರನೊಬ್ಬ ಎದುರಿಸ್ತಾನೆ, ಉಗ್ರ ಶಕ್ತಿಯ ಶಿಲ್ಪಿತ, ದೇಹದಿಂದ ಬೆಂಕಿ ಹರಡಿಸುವ ಶಕ್ತಿಯುಳ್ಳ ಅಗ್ನಿಕಾಯ. ಶೂರನು ಮೊದಲ ಬಾರಿ ಸೋಲುವ ಭೀತಿಯಲ್ಲಿದ್ದ. ಆ ಸಮಯದಲ್ಲಿ ಮೀನಾ ತನ್ನ ಮನಶಕ್ತಿಯಿಂದ ಆ ಕಣ್ಣು ಬಗೆಹರಿಯುವ ಗುಟ್ಟನ್ನು ಕಂಡಳು. ಶೂರನು ಆ ಶಕ್ತಿಯುಳ್ಳ ಕಣ್ಣು ನೋಡುತ್ತಿದ್ದಾಗ ತನ್ನೊಳಗಿನ ಭಯವನ್ನು ಸಮರ್ಥತೆಯಿಂದ ಹತೋಟಿ ಮಾಡುತ್ತಿದ್ದ. ಆ ಧೈರ್ಯವೇ ಕತ್ತಲೆಯ ಶಕ್ತಿಯನ್ನು ಮಗ್ಗಲುಗುಳಿಸಿತು. ಕಣ್ಣಿನ ಶಕ್ತಿಯೂ ನಾಶವಾಯಿತು. ಕಂದಕ ಬೆಳಗಿತು. ಆದರೆ ಮಂತ್ರಿಯ ಅಸ್ತಿತ್ವ ಇನ್ನೂ ಉಳಿದಿತ್ತು. ಈಗ ಕಥೆ ಒಂದು ಮಹತ್ವದ ತಿರುವಿನಲ್ಲಿ ಇದೆ. ಮುಂದಿನ ಭಾಗದಲ್ಲಿ ಶೂರನು ನೇರವಾಗಿ ಮಂತ್ರಿಯ ವಿರುದ್ಧ ಎದುರಾಗುತ್ತಾನೆ. ನೀವು ಇಚ್ಛಿಸಿದರೆ ಈ ಮುಂದಿನ ಭಾಗವನ್ನು ನೋಡಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.